ಎಲ್ರಿಗೂ ನಮಸ್ಕಾರ. Navarathri ಎರಡನೇ ದಿನದ ಶುಭಾಶಯಗಳು ಎಲ್ರಿಗೂ. ಬೇಗನೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮುಗಿಸಿ ನಿಮ್ಮ ಮುಂದೆ ನಿಂತಿದ್ದೀನಿ. ಈಗ ಹೊಸಲು ಪೂಜೆ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಹೊಸಲು ಪೂಜೆ ಎಲ್ಲ ಮಾಡಿಕೊಂಡು ಬೇಗನೆ ಪೂಜೆ ಶುರು ಮಾಡಬೇಕು. ಆದಷ್ಟು ಬೆಳಿಗ್ಗೆನೇ ಪೂಜೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ. ಅದರಲ್ಲೂ ಶುಕ್ರವಾರ ಇನ್ನೂ ಕೇಳಬೇಕಾ? ಹಾಗೆ ಸುಮಾರು ಜನ ನನಗೆ ಕಮೆಂಟ್ ಮೂಲಕ ಕೇಳಿದ್ರಿ, ಯಾವ ಅರ್ಶಿನ ಹಚ್ತೀರಾ ಹೊಸಲಿಗೆ ಹೇಳಿ ಅಂತ ಹೇಳಿ. ನಾನು ಗೋಪುರಂ ಅರ್ಶಿನ ಹಚ್ತೀನಿ, ಹಾಗೆ ನಾನೇ ಅರ್ಶಿನದ ಕೊಂಬಲ್ಲಿ ಅರ್ಶಿನ ಮಾಡಿಸ್ಕೋತೀನಿ ಕೂಡ. ನಾವು ಮಿಕ್ಸಿ ಜಾರಲ್ಲೂ ಕೂಡ ಅರ್ಶಿನದ ಪುಡಿ ಮಾಡ್ಕೋಬೋದು. ಹೇಗೆ ಅಂತೇಳಿ ಮುಂದಿನ ವೀಡಿಯೋಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಅಕ್ಕಿ ಹಿಟ್ಟಿನ ರಂಗೋಲಿ ಈಗ ನಾನು ಹಾಕ್ತಾ ಇರೋದು. ಅಕ್ಕಿನ ತೊಳೆದು ಅಕ್ಕಿನ ಪೌಡ್ರು ಮಾಡಿಸ್ಕೊಂಡು ಬಂದು ಅದ್ರ ಜೊತೆಗೆ ಸ್ವಲ್ಪ ರಂಗೋಲಿ ಪುಡಿನ ಬೇಕಾದರೆ ಮಿಕ್ಸ್ ಮಾಡ್ಕೋಬೋದು. ನಾನು ರಂಗೋಲಿ ಪುಡಿ ಹಾಕಲ್ಲ, ಆದರೆ ಸ್ವಲ್ಪ ತುಂಬ ಸಾಫ್ಟ್ ಮಾಡ್ಕೋಬಾರ್ದು, ಸ್ವಲ್ಪ ತರಿ ತರಿಯಾಗೆ ಮಾಡಿಸ್ಕೊಂಡ್ರೆ ರಂಗೋಲಿ ಥರನೇ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಹಾಕ್ತಾ ಇರೋವಂಥ ರಂಗೋಲಿ ಏನಿದೆ ಅದು ಪೂರ್ತಿ ಅಕ್ಕಿ ಹಿಟ್ಟಿಂದೇ ರಂಗೋಲಿ ಹಾಕ್ತಾ ಇದ್ದೀನಿ. ನೀವು ಗಮನಿಸ್ಬೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ರಂಗೋಲಿ ಎಲ್ಲ ನಾನು ರಾತ್ರಿ ಹಾಕಿರ್ತೀನಿ, ಬೆಳಿಗ್ಗೆ ಒಳಗಡೆ ಪೂರ್ತಿಯಾಗಿ ಎಲ್ಲ ಇರುವೆಗಳು ಅಂದರೆ ಕಪ್ಪಿರುವೆಗಳು ಆದಷ್ಟು ಎಲ್ಲ ಪೂರ್ತಿ ಒಂದೇ ಒಂದು ಚೂರು ಕೂಡ ಕುರುಹು ಇರಲ್ಲ ಅಲ್ಲಿ ನಾನು ರಂಗೋಲಿ ಇಟ್ಟಿದ್ದೆ ಅಂತ. ಅಷ್ಟು ಚೆನ್ನಾಗಿ ಆ ಜಾಗನೆಲ್ಲ ತಿಂದು ಮುಗಿಸ್ಬಿಟ್ಟಿರುತ್ತೆ. ಅದಕ್ಕೋಸ್ಕರನೇ ನಾನು ಅಕ್ಕಿ ಹಿಟ್ಟಿನ ರಂಗೋಲಿ ಹಾಕ್ತೀನಿ. ಅಂದರೆ ಪ್ರತಿದಿನ ಹಾಕಲ್ಲ, ವಿಶೇಷ ದಿನಗಳಲ್ಲಿ ಹಾಕ್ತೀನಿ, ಶುಕ್ರವಾರದ ದಿನಗಳಲ್ಲಿ ಹಾಕ್ತೀನಿ. ಇನ್ನು ಪ್ರತಿದಿನ ಸ್ವಲ್ಪ ಅಕ್ಕಿ ಹಿಟ್ಟಿನ ಜೊತೆಗೆ ರಂಗೋಲಿ ಪುಡಿ ಕೂಡ ಮಿಕ್ಸ್ ಮಾಡಿ ಹಾಕ್ತೀನಿ. ಈ ರೀತಿ ನಾನು ರಂಗೋಲಿ ಹಾಕ್ತೀನಿ. ಹಾಗೆ ಸುಮಾರು ಜನ ನನಗೆ ಕಮೆಂಟಲ್ಲಿ ಕೇಳಿದ್ರಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಮೆಸೇಜ್ ಮಾಡಿದ್ರಿ, ನವರಾತ್ರಿ ದಿನಗಳಲ್ಲಿ ಉಪವಾಸ ಇದ್ದೀರಾ ಅಂಥೇಳಿ. ಇಲ್ಲ, ನಾನು ನವರಾತ್ರಿ ದಿನಗಳಲ್ಲಿ ಉಪವಾಸ ಇಲ್ಲ. ಬೆಳಿಗ್ಗೆ ಪೂಜೆ ಆಗೋದಕ್ಕೂ ಮುಂಚೆ ನಾನೇನು ತಿಂಡಿ ತಿಂದಿರಲ್ಲ. ಪೂಜೆ ಆದಮೇಲೆ ಒಂದು ಕಾಫಿ ಕುಡಿದು ಮಧ್ಯಾಹ್ನಕ್ಕೆ ನಾನು ಊಟ ಮಾಡಿಬಿಡ್ತೀನಿ ಅಥವಾ ಗಂಜಿ ಕುಡಿತೀನಿ. ನವರಾತ್ರಿ ದಿನಗಳಲ್ಲಿ ನಾನೀಗ ಉಪವಾಸ ಮಾಡ್ತಾ ಇಲ್ಲ. ಮೊದಲೆಲ್ಲ ಮಾಡ್ತಾ ಇದ್ದೆ, ಅಂದರೆ ಬೆಳಿಗ್ಗೆ ಸ ಬೆಳಿಗ್ಗೆಯಿಂದ ಸಂಜೆವರೆಗೂ ಅಷ್ಟೇ ಮಾಡ್ತಾ ಇದ್ದೆ. ಅದಾದ ನಂತರ ನಾನು ಆರು ಗಂಟೆ ನಂತರ ಪೂಜೆ ಮಾಡಿ ಊಟ ಮಾಡಿಬಿಡ್ತಿದ್ದೆ. ಈಗ ನಾನು ಉಪವಾಸ ಮಾಡ್ತಾ ಇಲ್ಲ. ಸಂಕಷ್ಟಿ ಏನಾದರೂ ಮಾಡಿದ್ರೆ, ಷಷ್ಠಿ ಮಾಡಿದಾಗೆಲ್ಲ ಬೆಳಿಗ್ಗೆಯಿಂದ ಸಂಜೆ ಆರು ಗಂಟೆವರೆಗೂ ಇರ್ತೀನಿ. ಇಲ್ಲ ಅಂದರೆ ಒಂದೊತ್ತು ಎರಡೊತ್ತು ಅಷ್ಟೇ ಇರ್ತೀನಿ, ಪೂರ್ತಿ ದಿನ ಉಪವಾಸ ಮಾಡಲ್ಲ. ಏಕಾದಶಿ ಒಂದು ಬಿಟ್ಟರೆ ನಾನು ಪೂರ್ತಿ ದಿನ ಉಪವಾಸ ಮಾಡೋದೇ ಇಲ್ಲ. ತುಂಬ ಅಪರೂಪ. ಯಾವ್ದಾದ್ರು ವ್ರತಗಳು ಮಾಡ್ತಿದ್ದೀನಿ, ಪೂಜೆಗಳು ಮಾಡ್ತಿದ್ದೀನಿ ಅನ್ನೋವಾಗಷ್ಟೇ ಉಪವಾಸ ಹೆಚ್ಚಿಗೆ ಮಾಡ್ತೀನಿ. ಹೆಣ್ಮಕ್ಳು ಹೆಚ್ಚಾಗಿ ಉಪವಾಸ ಮಾಡಬಾರ್ದು ಅಂತಾರೆ, ಆದ್ದರಿಂದ ಏಕಾದಶಿ ದಿನ ಅಷ್ಟೇ ನಾನು ಪೂರ್ತಿ ದಿನ ನಿರಾಹಾರ ಉಪವಾಸ ಮಾಡೋದು. ಇನ್ನೆಲ್ಲ ಸಮಯದಲ್ಲೂ ನಾನು ಊಟ ಮಾಡ್ತೀನಿ, ಉಪವಾಸ ಮಾಡಲ್ಲ. ಇವತ್ತು ನವರಾತ್ರಿ ಎರಡನೇ ದಿನ ತಾಯಿ ದುರ್ಗಾದೇವಿನ ಬ್ರಹ್ಮಚಾರಿಣಿ ದೇವಿ ರೂಪದಲ್ಲಿ ಪೂಜಿಸಲಾಗುತ್ತೆ. ದುರ್ಗಾದೇವಿ ಎರಡನೇ ಅವತಾರ ಬ್ರಹ್ಮಚಾರಿಣಿ ದೇವಿ. ಬ್ರಹ್ಮಚಾರಿಣಿ ದೇವಿ ಬಗ್ಗೆ ಒಂದು ಪುಟ್ಟ ಕತೆ ನಾನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ ಇವತ್ತು, ಯಾರು ಸ್ಕಿಪ್ ಮಾಡ್ದಿರಾ ಕೇಳಿ.
ಸತೀದೇವಿ ತನ್ನ ತಂದೆ ದಕ್ಷ ನಡೆಸಿದಂಥ ಯಾಗದಲ್ಲಿ ಬಿದ್ದು ಪ್ರಾಣತ್ಯಾಗ ಮಾಡಿರ್ತಾಳೆ. ಬಳಿಕ ಹಿಮಾಲಯನ ಮಗಳಾಗಿ ಜನಿಸಿ ಶೈಲಪುತ್ರಿ ಆಗ್ತಾಳೆ. ಸತಿ ತನ್ನ ಮರುಜನ್ಮದಲ್ಲೂ ಶಿವನನ್ನೇ ಪತಿಯನ್ನಾಗಿ ಪಡೆಯಲು ಕಠಿಣ ತಪಸ್ಸಾಚರಿಸಿರ್ತಾಳೆ. ಸತಿಯು ಬ್ರಹ್ಮಚಾರಿಣಿಯಾಗಿ ಶಿವನಿಗಾಗಿ ಮಾಡಿದ ತಪಸ್ಸು ಅಂತಿಂಥದ್ದಲ್ಲ. ಸುಮಾರು ಸಾವಿರ ವರ್ಷಗಳ ಕಾಲ ಕೇವಲ ಹೂವು ಹಣ್ಣುಗಳೇ ಇವಳಿಗೆ ಆಹಾರವಾಗಿರುತ್ತೆ. ಮತ್ತು ನೂರು ವರ್ಷಗಳ ಕಾಲ ಹಸಿರು ತರಕಾರಿ ಸೇವಿಸಿ ನೆಲದ ಮೇಲೆ ಮಲಗ್ತಿದ್ಲಂತೆ ಈ ದೇವಿ. ಇನ್ನೂ ಒಂದು ನಂಬಿಕೆ ಪ್ರಕಾರ ಸುಮಾರು ಮೂರು ಸಾವಿರ ವರ್ಷಗಳ ಕಾಲ ಬಿಲ್ವಪತ್ರೆ ಮಾತ್ರ ಸೇವಿಸಿ ತಪಸ್ಸು ಆಚರಿಸಿರ್ತಾಳೆ. ಕೊನೆಗೆ ಸಂಪೂರ್ಣವಾಗಿ ಆಹಾರ ನೀರು ತ್ಯಜಿಸಿರ್ತಾಳೆ ಈ ದೇವಿ. ಬ್ರಹ್ಮಚಾರಿಣಿ ದೇವಿ ಮಂಗಳ ಗ್ರಹನ ಆಳ್ತಾಳೆ. ಸ್ವಾಧಿಷ್ಠಾನ ಚಕ್ರನ ಪ್ರತಿನಿಧಿಸ್ತಾಳೆ. ರಾಶಿ ಚಕ್ರದಲ್ಲಿ ಮಂಗಳ ದೋಷ ಇದ್ದರೆ ಈ ಬ್ರಹ್ಮಚಾರಿಣಿ ದೇವಿ ಪೂಜೆ ಮಾಡೋದ್ರಿಂದ ಮಂಗಳ ದೋಷ ಎಲ್ಲ ನಿವಾರಣೆ ಆಗುತ್ತೆ. ಬ್ರಹ್ಮಚಾರಿಣಿ ದೇವಿ ಬಿಳಿ ಬಣ್ಣದ ಸೀರೆಯುಟ್ಟು ಕಮಂಡಲ ಜಪಮಾಲೆಗಳನ್ನ ಹಿಡಿದು ಬರಿಗಾಲಿನಲ್ಲಿ ನಡೆದು ಬರ್ತಾಳೆ. ಈ ದೇವಿ ಶುದ್ಧತೆ ಮತ್ತು ಶಾಂತತೆಯನ್ನು ಪ್ರತಿಬಿಂಬಿಸ್ತಾಳೆ. ಜ್ಞಾನ ಬುದ್ಧಿವಂತಿಕೆನ ಅನುಗ್ರಹಿಸ್ತಾಳೆ. ತಾಯಿ ಪ್ರೀತಿ ಪ್ರಾಮಾಣಿಕತೆ ಸಂಕೇತಿಸ್ತಾಳೆ. ಆಧ್ಯಾತ್ಮಿಕ ಸಾಧನೆ, ಶಕ್ತಿ, ಸಂತೋಷ ಬಯಸೋರು ಭಕ್ತರು ದೇವಿ ಬ್ರಹ್ಮಚಾರಿಣಿನ ಭಕ್ತಿಯಿಂದ ಪೂಜೆ ಮಾಡಿದ್ರೆ ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ. ಹಾಗೆ ಈ ದೇವಿನ ಬ್ರಹ್ಮಚಾರಿಣಿ ದೇವಿ, ಹಾಗೆ ಅಪರ್ಣ, ಯೋಗಿನಿ, ತಪಸ್ವಿನಿ ಅಂತ ಸುಮಾರು ನಾಮಗಳಿಂದ ಈ ದೇವಿನ ಕರೀತಾರೆ. ಈ ದೇವಿ ಪೂಜೆ ಮಾಡೋದ್ರಿಂದ ನಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ. ಹಾಗೆ ದಾಂಪತ್ಯದಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತೆ. ಅವಿವಾಹಿತರಿಗೆ ಬೇಗನೆ ಮದುವೆ ಆಗುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸಿರುತ್ತೆ. ಆದ್ರಿಂದ ಬ್ರಹ್ಮಚಾರಿಣಿ ದೇವಿನ ಇವತ್ತು ಪೂಜೆ ಮಾಡಿ. ಬ್ರಹ್ಮಚಾರಿಣಿ ದೇವಿ ಶ್ಲೋಕ ಬಂತು ಅಂದರೆ ಶ್ಲೋಕ ಹೇಳ್ಕೊಡಿ, ಮನಸ್ಸಲ್ಲಿ ಬೇಡ್ಕೊಂಡು ತಾಯಿನ ಬೇಡ್ಕೊಳ್ಳಿ. ಸಂಜೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ. ನಾನು ನಿನ್ನೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬೆಳ್ಳದ ಆರತಿ ಮಾಡಿಬಿಟ್ಟು ಬಂದೆ. ತುಂಬಾ ಚೆನ್ನಾಗಿ ನಿನ್ನೆ ಅಲಂಕಾರ ಆಗಿತ್ತು ಅಮ್ಮನಿಗೆ. ಈ ನವರಾತ್ರಿ ದಿನಗಳಲ್ಲಿ ಒಂಬತ್ತು ದಿನ ಅಮ್ಮನ್ನ ನೋಡೋದಿಕ್ಕೇ ತುಂಬಾ ಖುಷಿ ಆಗುತ್ತೆ, ತುಂಬ ಸಂತೋಷ ಆಗುತ್ತೆ. ಒಂದೊಂದು ದಿನ ಒಂದೊಂದು ಅಲಂಕಾರದಲ್ಲಿ ಅಮ್ಮ ರಾರಾಜಿಸ್ತಾ ಇರ್ತಾರೆ. ಅಮ್ಮನ ಮಹಿ ಮಹಿಮೆನೇ ಅಪಾರ. ಯಾಕೆ ಒಂದೊಂದು ದಿನ ಅಮ್ಮನ ಮಹಿಮೆ ಒಂದೊಂದು ರೀತಿನಲ್ಲಿರುತ್ತೆ. ಒಂದೊಂದು ದಿನಕ್ಕೆ ಅಮ್ಮನ ಶಕ್ತಿ ಇನ್ನೂ ಜಾಸ್ತಿನೇ ಆಗ್ತಾ ಇರುತ್ತೆ. ಅಮ್ಮನ್ನ ಪೂಜೆ ಮಾಡೋದ್ರಿಂದ ಈ ಒಂಬತ್ತು ದಿನ ತುಂಬ ಪಾಸಿಟಿವ್ ವೈಬ್ಸ್ ಇರುತ್ತೆ. ನಾವೇನೇ ಬೇಡ್ಕೊಂಡ್ರು ಕೂಡ ಅದು ನಮಗೆ ಸಿದ್ಧಿಸುತ್ತೆ. ಸಾಧ್ಯ ಆದಷ್ಟು ಬೆಳಗಿನ ಜಾವನೇ ಬೇಗ ಎದ್ದು ಸ್ನಾನ ಮಾಡಿ ಮಡಿ ಬಟ್ಟೆ ಉಟ್ಟು ದೇವ್ರಿಗೆ ಪೂಜೆ ಮಾಡಿ ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ. ಹಾಗೆ ನೆನ್ನೆ ಒಬ್ಬರು ಕಮೆಂಟ್ ಮಾಡಿದರು, ನಾನು ಅವ್ರಿಗೆ ಮುಂಚೆನೇ ಹೇಳೋದು ಮರ್ತೆ, ದಯವಿಟ್ಟು ಕ್ಷಮೆ ಇರಲಿ. ನಾನು ಬೆಳಿಗ್ಗೆನೇ ಸಾಧ್ಯ ಆದಷ್ಟು ಬೆಳಿಗ್ಗೆನೇ ಪೂಜೆ ಜಾಸ್ತಿ ಮಾಡೋದು. ಆಗಲಿಲ್ಲ ಅನಿವಾರ್ಯ ಕಾರಣಗಳಿಂದ ಹೊರಗಡೆ ಎಲ್ಲಾದರೂ ಹೋಗಿದ್ದೆ ಅಂದರೆ ಮಾತ್ರನೇ ಸಂಜೆ ಬಂದು ಪೂಜೆ ಮಾಡ್ತೀನಿ. ನೀವು ಕೆಲಸ ಕಾರ್ಯಕ್ಕೆ ಹೋಗೋರು ಬೆಳಿಗ್ಗೆ ಮಾಡೋದಕ್ಕಾಗಲ್ಲ ಅಂದರೆ ನೀವು ಸಂಜೆ ಬಂದು ಗೋಧೂಳಿ ಮುಹೂರ್ತದಲ್ಲಿ ಪೂಜೆ ಮಾಡ್ಬೋದು, ತುಂಬಾ ಒಳ್ಳೆಯದು. ಬೆಳಿಗ್ಗೆ ಮಾಡಿದ್ರೂ ಒಳ್ಳೆಯದು, ಸಾಧ್ಯ ಆಗಲಿಲ್ಲ ಅಂದರೆ ಸಂಜೆ ಕೂಡ ಗೋಧೂಳಿ ಮುಹೂರ್ತ ತುಂಬಾ ಒಳ್ಳೆಯದು. ನಾನು ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಎಲ್ಲ ಕೆಲಸ ಮುಗಿಸಿದ್ದೆ. ರಾತ್ರಿ ನಾನು ಮಲ್ಗೋಕೆ ಮುಂಚೆನೇ ಎಲ್ಲ ಕ್ಲೀನಿಂಗ್ ಕೆಲಸ, ನಾನು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಆದ್ರಿಂದನೇ ಬೆಳಿಗ್ಗೆ ಹೊತ್ತು ನನಗೆ ಪೂಜೆ ಮಾಡೋದಕ್ಕೆ ಸ್ವಲ್ಪ ಬೇಗನೆ ಆಗುತ್ತೆ. ಇಲ್ಲದಿದ್ದರೆ ನನಗೂ ಕೂಡ ತುಂಬ ಲೇಟ್ ಆಗುತ್ತೆ. ಬೆಳಿಗ್ಗೆನೇ ನಾನು ಎಲ್ಲ ಕೆಲಸ ಅಂದರೆ ಪಾತ್ರೆ ಒಂದಿರಲ್ಲ, ಕಿಚನೆಲ್ಲ ಕ್ಲೀನ್ ಇರುತ್ತೆ. ಗುಡಿಸಿ ಒರೆಸಿ ಹೊಸ್ಲು ಪೂಜೆ ನಾನು ಬೆಳಿಗ್ಗಿನ ಜಾವನೇ ಮಾಡ್ತೀನಿ. ಹಾಗೆ ಈ Navarathri ದಿನಗಳಲ್ಲಿ ಒಂಬತ್ತು ದಿನ ಹೊಸ್ಲು ಪೂಜೆ ಮಾಡ್ತೀನಿ. ಹೊಸ್ಲು ಪೂಜೆ ಮಾಡೋ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸಾಧ್ಯ ಆಯಿತು ಅಂದರೆ ಒಂಬತ್ತು ದಿನ ಹೊಸ್ಲು ಪೂಜೆ ಮಾಡ್ಕೋಬೋದು. ಆಗಲಿಲ್ಲ ಅಂದರೆ ದುರ್ಗಾಷ್ಟಮಿ ದಿನ ಈ ಥರದಿಂದ ಮೂರು ದುರ್ಗಾಷ್ಟಮಿ ದಿನ ಆಯುಧ ಪೂಜೆ, ವಿಜಯದಶಮಿ ಈ ಥರ ಮೂರು ದಿನ ಕೂಡ ನೀವು ಪೂಜೆ ಮಾಡ್ಕೋಬೋದು. ಹಾಗೆ ಬನ್ನಿ ಮರದ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಬನ್ನಿ ಮರದ ಪೂಜೆ ಮಾಡಿದ್ರೆ ಭಾಳ ಬಂಗಾರ ಆಗುತ್ತೆ ಅಂತಾರೆ. ಆದ್ದರಿಂದ ಬನ್ನಿ ಮರದ ಪೂಜೆ ಕೂಡ ತುಂಬಾ ಒಳ್ಳೆಯದು. ನಾನಿವತ್ತು ಅಮ್ಮನವ್ರಿಗೆ ಅಭಿಷೇಕ ಮಾಡಿದ್ದೆ. ಅಭಿಷೇಕ, ಅರಿಶಿನ, ಕುಂಕುಮ, ಹಾಗೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಇದೆಲ್ಲದರಿಂದ ನಾನು ಅಮ್ಮನವ್ರಿಗೆ ಅಭಿಷೇಕಗಳನ್ನ ಮಾಡಿದೆ. ತುಂಬ ಚೆನ್ನಾಗಿ ಪೂಜೆ ಆಯಿತು. ಹಾಗೆ ಕುಂಕುಮಾರ್ಚನೆ ಮಾಡಿದೆ. ಲಲಿತಾ ಸಹಸ್ರನಾಮ ಪಠನೆ ಮಾಡಿಕೊಂಡು ಕುಂಕುಮಾರ್ಚನೆ ಮಾಡಿದೆ. ಪೂಜೆ ಎಲ್ಲ ತುಂಬ ತುಂಬ ಚೆನ್ನಾಗಾಯಿತು. ಮನಸ್ಸಿಗಂತೂ ತುಂಬಾ ಸಂತೋಷ ಆಯಿತು. ಅಮ್ಮನವ್ರಿಗಿವತ್ತು ಮೊಸರನ್ನ ನೈವೇದ್ಯ ಮಾಡಿದೆ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಏನೂ ಹಾಕಿಲ್ಲ. ಒಗ್ಗರಣೆ ಹಾಕಿ ದಾಳಿಂಬ್ರಿ ಹಾಕಿ ಗಟ್ಟಿ ಮೊಸರು ಹಾಕಿ ಮೊಸರನ್ನ ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಶಾವಿಗೆ ಪಾಯಸ ಮಾಡಿದೆ, ತುಂಬಾ ರುಚಿಯಾಗಿತ್ತು. ಮನೆಯವರು ಕೂಡ ಎಲ್ಲರೂ ಇಷ್ಟಪಟ್ಟರು. ಕೊನೆಗೆ ನೈವೇದ್ಯ ಎಲ್ಲ ಮಾಡಿ ದೇವ್ರಿಗೆ ಬೆಲ್ಲದ ಆರತಿ ಮಾಡಿದೆ. ಬೆಲ್ಲದ ಆರತಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಬೆಲ್ಲದ ಆರತಿ ಎಲ್ಲ ಮಾಡಿ ನನ್ನ ನವರಾತ್ರಿಯ ಎರಡನೇ ದಿನದ ಪೂಜೆನ ಮುಗಿಸ್ದೆ. ನೀವೆಲ್ಲ ಹೇಗೆ ನವರಾತ್ರಿ ಎರಡನೇ ದಿನದ ಪೂಜೆ ಮಾಡಿದ್ದೀರಾ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನನ್ನೇನಾದರೂ ಪ್ರಶ್ನೆ ಕೇಳೋ ಹಾಗಿದ್ರೆ ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ನಿಮ್ಮ ಮೆಸೇಜಿಗೆ ಬೇಗನೆ ಉತ್ತರ ಕೊಡ್ತೀನಿ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. Thank you so much for watching.